ಕನ್ನಡಿಗರು ಯಾರ ಮೇಲೂ ಕೂಡ ಕನ್ನಡ ಭಾಷೆ ಬರಲ್ಲ ಅನ್ನೋ ಕಾರಣಕ್ಕೋಸ್ಕರ ದಬ್ಬಾಳಿಕೆ ಮಾಡಿದಂಥ ಪ್ರಕರಣಗಳಿಲ್ಲ ಕರ್ನಾಟಕದಲ್ಲಿ ಇದ್ದಾದ ಮೇಲೆ ಹತ್ತಾರು ವರ್ಷ ಇಲ್ಲಿ ನೆಲೆಸಿದ ಮೇಲೆ ಕನ್ನಡವನ್ನು ಮಾತಾಡಬೇಕು ಅಂತ ಹೇಳಿ ನಿರೀಕ್ಷೆ ಮಾತು ಮಾಡುವಂಥದ್ದು ಈ ಸ್ಥಳೀಯ ಲ್ಯಾಂಗ್ವೇಜ್ ಬಗ್ಗೆಯೂ ಕೂಡ ಗೌರವ ಇಟ್ಕೊಳ್ಳಿ ಅಂತ ಹೇಳೋಂಥ ಹೇಳೋವಂಥದ್ದು ಅಥವಾ ಆ ರೀತಿ ಮನವಿ ಮಾಡಿಕೊಳ್ಳುವಂಥದ್ದು ಸಹಜ ಇದು ಇದು ಎಲ್ಲ ರಾಜ್ಯಗಳಲ್ಲೂ ಇದೇ ಇದು ನಿಮ್ಮ ಹತ್ರ ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ ಮೆಡಿಕಲ್ ಕಾಲೇಜ್ ಇಲ್ಲ ಅಂತ ಗತಿ ಇಲ್ದಲೆ ಕರ್ನಾಟಕ ನೀವು ಬರ್ತೀರಿ ನಿಮ್ಮ ಹತ್ರ ಒಳ್ಳೆ ಸಾಫ್ಟ್ವೇರ್ ಕಂಪನಿಗಳಿಲ್ಲ ಒಳ್ಳೊಳ್ಳೆ ಕೆಲಸ ಸಿಗೋಲ್ಲ ಅಂತ ಗತಿ ಇಲ್ದಲ್ಲೇ ನೀವು ಕರ್ನಾಟಕದಲ್ಲಿ ಉಳ್ಕೊಂಡಿರೋರು ನೀವು ಇಲ್ಲಿ ಹತ್ತಾರು ವರ್ಷ ಇಲ್ಲೇ ಬಂದು ಇಲ್ಲೇ ಇಂಜಿನಿಯರಿಂಗ್ ಮಾಡ್ತೀರಿ ಇಲ್ಲೇ ಮೆಡಿಕಲ್ ಮಾಡ್ತೀರಿ ಅಥವಾ ಇಲ್ಲೇ ಯಾವುದೋ ಡಿಗ್ರಿಗಳನ್ನ ಮಾಡ್ತೀರಿ ಕೆಲಸಕ್ಕೋಸ್ಕರ ಇಲ್ಲೇ ಉಳ್ಕೊಳ್ತೀರಿ ಇಲ್ಲಿ ಉಳ್ಕೊಂಡಾದ ಮೇಲೆ ಇಲ್ಲಿನ ಸ್ಥಳೀಯ ಲ್ಯಾಂಗ್ವೇಜನ್ನು ನೀವು ಭಾಷೆನ ಕಲಿಯೋದಕ್ಕೆ ಪ್ರಯತ್ನ ಮಾಡೋದ್ರಲ್ಲಿ ಏನು ತಪ್ಪಿದೆ ನೀವೇನು ನೆನ್ನೆ ಮೊನ್ನೆ ಬಂದು ಆರು ತಿಂಗಳಾಗಿದೆ ಒಂದು ವರ್ಷ ಆಗಿದೆ ನೀವು ಕನ್ನಡ ಕಲೀಲೇಬೇಕು ಅಂತ ನಾವೇನು ಕೇಳ್ತಾ ಇಲ್ಲ ಹತ್ತಾರು ವರ್ಷದಿಂದ ಇಲ್ಲೇ ಇದ್ದಿರಲ್ಲ ಇಲ್ಲೇ ಕಾಲೇಜಲ್ಲಿ ಓದಿದ್ದೀರಲ್ವ ಇಲ್ಲೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀರಲ್ವ ಇಲ್ಲೇ ಫ್ಲ್ಯಾಟ್ ತೊಗೊಂಡಿದ್ದೀರಲ್ವ ಇಲ್ಲೇ ಮನೆ ತೊಗೊಂಡಿದ್ದೀರಲ್ವ ಇಲ್ಲೇ ವಾಸ ಮಾಡಿದ್ದೀರಲ್ವಾ ನೀವು ಕನ್ನಡವನ್ನು ಮಾತಾಡಿ ಇಲ್ಲಿ ಸ್ಥಳೀಯ ಭಾಷೆನೂ ಕೂಡ ಕಲ್ತ್ಕೊಳ್ಳಿ ಹೇಳಿ ನಾವು ನಿರೀಕ್ಷೆ ಇಟ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ನಮ್ಮ ಕೆಂಪೇಗೌಡರು ಕಟ್ಟಿರುವಂಥ ಬೆಂಗಳೂರು ನಮ್ಮ ವಿಶ್ವೇಶ್ವರಯ್ಯನವರು ಕುಡಿಯೋ ನೀರು ತೊಗೊಂಡೋಗಿದ್ದಾರೆ ನಮ್ಮ ಮಿರ್ಜಾ ಇಸ್ಮಾಯಿಲು ಕರೆಂಟ್ ಕೊಟ್ಟಿದ್ದಾರೆ ಎಲ್ಲ ಕನ್ನಡಿಗರ ಶ್ರಮದಿಂದಾಗಿ ಇವತ್ತು ಬೆಂಗಳೂರು ನಿರ್ಮಾಣವಾಗಿದೆ ಇಲ್ಲಿ ಬಂದು ನೀವು ನೆಲೆ ಕಂಡುಕೊಳ್ತೀರಿ ಭಾಷೆ ಮಾತಾಡಿ ಹತ್ತಾರು ವರ್ಷದಿಂದ ಇದಿರಲ್ಲ ಅಂತ ಹೇಳಿದ ಕೂಡಲೇ ಓ ನಮ್ಮ ಕನ್ನಡೇತರರ ಮೇಲೆ ಆಕ್ರಮಣ ಆಗ್ತಿದೆ ನಾವು ಯಾಕೆ ಈ ಭಾಷೆ ಕಲಿಬೇಕು ನಮ್ಮ ಮೇಲೆ ಕ ನಾವು ಕನ್ನಡ ಮಾತಾಡಲ್ಲ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಮೇಲೆ ಆಕ್ರಮಣ ನಡೀತಾ ಇದೆ ಈ ಥರ ಹೊರಾತ ಯಾಕೆ ಏನು ನಿಮ್ಮನ್ನು ಇಲ್ಲಿ ಇರಿ ಹೇಳಿ ನಾವು ಕೈ ಕಾಳ ಕಟ್ಕೊ ಹಿಡ್ಕೊಂಡಿದ್ದೀವೋ ನಿಮ್ಮನ್ನು ನೀವು ಬಂದಿರೋರು ನಿಮ್ಮ ರಾಜ್ಯದಲ್ಲಿಂತ ಪರಿಸ್ಥಿತಿ ಇಲ್ಲ ಒಳ್ಳೆ ಕಂಪ್ನಿ ಇಲ್ಲ ಒಳ್ಳೆ ಕೆಲಸ ಸಿಗೋಲ್ಲ ಒಳ್ಳೆ ಕಾಲೇಜಸ್ ಇಲ್ಲ ಅಂತ ಹೇಳಿ ನೀವು ಗತಿ ಇಲ್ಲಿ ಬಂದಿರೋರು ನಿಮ್ಮನ್ನು ನಾವು ಕೇಳ್ಕೊಂಡಿಲ್ಲ ಇಷ್ಟಾಗಿಯೂ ಕೂಡ ಯಾವುದೋ ಒಂದು ರೋಡ್ ರೇಜ್ ಬಂತು ಅಂತೇಳಿ ಕೂಡಲೇ ಕನ್ನಡಿಗರಿಗೆ ಹಣೆಪಟ್ಟಿ ಕಟ್ಟುವಂಥ ಕೆಲಸವನ್ನು ನೀವು ಮಾಡ್ತೀರಿ ಆಯಿತು ಇವನು ಯಾರು ಪ ಇತ್ತು ಶೀಲಾದಿತ್ಯ ಬೋಸ್ ಒಬ್ಬ ಏರ್ಫೋರ್ಸ್ ಅಧಿಕಾರಿ ಏರ್ ಫೋರ್ಸ್ ಇರ್ಬೋದು ನೇವಿ ಇರ್ಬೋದು ಅಥವಾ ಆರ್ಮಿ ಇರ್ಬೋದು ನಿಮ್ಮನ್ನ ಇನ್ಸ್ಟ್ರಕ್ಷನ್ ಕೊಡುವಂಥ ಲ್ಯಾಂಗ್ವೇಜ್ ಯಾವುದು ಎಲ್ಲರಿಗೂ ಹಿಂದಿ ತಮಿಳುನಾಡಿಂದ ಹೋಗಿರ್ಬೋದು ಕೇರಳದಿಂದ ಹೋಗಿರ್ಬೋದು ಕರ್ನಾಟಕದಿಂದ ಹೋಗಿರ್ಬೋದು ಮಹಾರಾಷ್ಟ್ರದಿಂದ ಹೋಗಿರ್ಬೋದು ನಿಮ್ಮನ್ನು ನಿಮ್ಮ ಟ್ರೈನಿಂಗ್ ಇರ್ಬೋದು ನಿಮಗೆ ಕೊಡುವಂತಹ ಏನು ಇನ್ಸ್ಟ್ರಕ್ಷನ್ಸ್ಗಳಿರ್ಬೋದು ನಿಮಗೆ ಕೊಡುವಂಥ ಕಮ್ಯಾಂಡ್ಗಳಿರ್ಬೋದು ಯಾವ ಭಾಷೆನಲ್ಲಿ ಇರುತ್ತೆ ಹಿಂದಿನಲ್ಲಿರುತ್ತೆ ನಿಮಗೆ ಅಲ್ಲಿ ಹೋಗಿ ನೀವು ಕಲಿತೀರಿ ಅದೇ ರೀತಿ ಇಲ್ಲಿ ಬಂದಾದ ಮೇಲೆ ನೀವೊಂದು ಐ ಎ ಎಸ್ ಆಫೀಸರ್ ತೊಳಿ ಅವನು ಕರ್ನಾಟಕ ಕೇಡ್ರ ಆಫೀಸರ್ ಆಗಿರೋದು ತಮಿಳ್ನಾಡು ಕೇಡ್ರಾಗಿರ್ಬೋದು ಕ ಅಥವಾ ಯಾವ ಒರಿಸ್ಸಾದ ಕೇಡ್ರ್ ಆಫೀಸರ್ ಆಗಿರ್ಬೋದು ಒಂದು ವರ್ಷದೊಳಗಡೆ ಸ್ಥಳೀಯ ಭಾಷೆನ ಕಲಿಬೇಕು ಅಂತ ಹೇಳಿ ಕಡ್ಡಾಯವಾಗಿ ಯು ಪಿ ಎಸ್ ಸಿ ನಿಯಮ ಇಲ್ವಾ ಅದೇ ರೀತಿಯಲ್ಲಿ ನೀವು ಒಂದು ಬ್ಯಾಂಕ್ ಅಧಿಕಾರಿಯಾಗಿ ಬರ್ತೀನಿ ಆ ಬ್ಯಾಂಕ್ ಸರ್ವೀಸಿಗೆ ನೀವು ಸೇರಿಕೊಳ್ತೀರಿ ಐ ಬಿ ಪಿ ಎಸ್ ಎಕ್ಸಾಮ್ ಪಾಸ್ ಮಾಡ್ಕೊಂಬರ್ತೀರಿ ಒಂದು ವರ್ಷದೊಳಗಡೆ ಸ್ಥಳೀಯ ಭಾಷೆನ ಕಲಿಬೇಕು ಅನ್ನೋ ಕಡ್ಡಾಯ ನಿಯಮ ಇದೆಯಲ್ವ ನಿಮಗೆ ಇದ್ದೇ ಇದೆ ಅಲ್ಲಿ ಹೀಗೆ ಐ ಎ ಎಸ್ ಅಧಿಕಾರಿಗಳು ಐ ಪಿ ಎಸ್ ಅಧಿಕಾರಿಗಳು ಹಾಗೆ ಬ್ಯಾಂಕಿಂಗ್ ಅಧಿಕಾರಿಗಳು ಪ್ರತಿಯೊಬ್ಬರಿಗೂ ನಿಯಮ ಇದೆ ನೀವು ಆ ಥರ ಅದೇ ಥರ ಹತ್ತಾರು ವರ್ಷದಿಂದ ಇಲ್ಲಿದ್ದೀರಿ ಇದ್ದಾದ ಮೇಲೆ ಕನ್ನಡ ಭಾಷೆನ ನೀವು ಕಲೀರಿ ಕನಿಷ್ಠ ನಿಮಗೇನು ಓದೋದು ಬರೆಯೋದು ಎಲ್ಲದನ್ನೂ ಕೂಡ ಕಲೀರಿ ಅಂತ ನಾವು ಹೇಳಲ್ಲ ಯಾರು ಸಿಕ್ಕಿದಾಗ ಮಿನಿಮಮ್ ಕಮ್ಯುನಿಕೇಷನ್ನು ಒಂದು ಸಣ್ಣ ಸಂವಹನ ಮಾಡುವಂತಹ ಕನ್ನಡವನ್ನು ನೀವು ಕಲೀಲಿಲ್ಲ ಅಂದರೆ ಯಾಕೆ ಈ ಕನ್ನಡದ ನೆಲದ ಇದೇ ನೀರು ಕುಡಿತೀರಿ ಇಲ್ಲಿ ಇರುವಂಥ ಕಂಪ್ನಿಗಳಲ್ಲಿ ಕೆಲಸ ತೊಗೊಂಡಿದಿರಿ ಇಲ್ಲೇ ಸೈಟ್ ತೊಗೊಳ್ತೀರಿ ಇಲ್ಲೇ ಮನೆ ಕಟ್ಟಿಸ್ತೀರಿ ಇಲ್ಲೇ ಫ್ಲ್ಯಾಟ್ ತೊಗೊಳ್ತೀರಿ ಆದರೆ ಇಲ್ಲಿ ಭಾಷೆ ಮಾತ್ರ ಬೇಡ ನಿಮ್ಮ ಭಾಷೆ ಬೇಡ ಅಂದರೆ ನಮ್ಮ ಊರಿಗೆ ಬಂದು ನಮ್ಮ ಭಾಷಿಕರು ನಮ್ಮ ಕನ್ನಡಿಗರು ಕಟ್ಟಿರುವಂತಹ ಇಲ್ಲಿನ ಒಂದು ವ್ಯವಸ್ಥೆ ಒಳಗಡೆ ವ್ಯವಸ್ಥೆಯ ಲಾಭ ಪಡ್ಕೊಂಡು ಈ ಭಾಷೆ ಬಗ್ಗೆ ತಾತ್ಸರ ಇಟ್ಕೊಳ್ಳುವಂಥದ್ದು ಅಥವಾ ನಿಮ್ಮ ಮಧ್ಯದಲ್ಲಿ ಯಾರೋ ಆಟೋದವರ ಚಿತ್ರ ಆಯಿತು ಇನ್ನಾರಾದ್ರೂ ಬೈಕ್ನವರಿಗೆ ಬುದ್ಧಿ ಜಗಳ ಕೂಡಲೇ ಇಡೀ ಕನ್ನಡಿಗರಿಗೆ ಕೆಟ್ಟ ಹೆಸರು ತರುವಂತಹ ಕನ್ನಡಿಗರನ್ನ ಕೆಟ್ಟದಾಗಿ ಚಿತ್ರಿಸುವಂತಹ ಪ್ರಯತ್ನವನ್ನು ಮಾಡ್ತೀರಿ ನಾನು ನಾರ್ತ್ ಇಂಡಿಯನ್ಸ್ಗೆ ಹೇಳಲಿಕ್ಕೆ ಬಯಸ್ತೇನೆ ನೀವು ಈ ರೀತಿ ಒಂದು ಪ್ರಯತ್ನಗಳನ್ನ ನೀವು ಬಿಡಬೇಕು ನೀವು ಇಲ್ಲಿದ್ದೀರಿ ಅಂತಂದಮೇಲೆ ಕನಿಷ್ಠ ಈ ಭಾಷೆ ಬಗ್ಗೆ ಗೌರವ ಪ್ರೀತಿನೇ ಇಟ್ಕೊಳ್ಳೋವಂಥದ್ದನ್ನು ನೀವು ಕಲಿಬೇಕು ನಾವು ಕೂಡ ಎಲ್ಲ ಭಾಷೆನೂ ಕೂಡ ಗೌರವಿಸ್ತೀವಿ ವಿಶೇಷವಾಗಿ ಕನ್ನಡಿಗರು ಭಾಷೆ ಆಧಾರದ ಮೇಲೆ ಯಾರಿಗೂ ತಾರತಮ್ಯ ಮಾಡಿಲ್ಲ ಇದೇ ಬೆಂಗಳೂರಿನಲ್ಲಿ ಇವತ್ತು ಲಕ್ಷಾಂತರ ಜನ ಮಲಯಾಳಿಗಳಿದ್ದಾರೆ ಲಕ್ಷಾಂತರ ಜನ ತಮಿಳು ಇದ್ದಾರೆ ಅದೇ ರೀತಿ ತ ತೆಲುಗು ಇದ್ದಾರೆ ನಾವು ಯಾರ ಮೇಲೂ ಕೂಡ ನಾವೇನು ದೌರ್ಜನ್ಯ ಮಾಡೋಕ್ಕೆ ಹೋಗಿಲ್ಲ ಆ ತೆಲುಗು ಅವ್ರು ಇರ್ಬೋದು ತಮಿಳು ಇರ್ಬೋದು ಅಥವಾ ಮಲಯಾಳಿಗಳಿರ್ಬೋದು ಇಲ್ಲಿ ಬಂದು ಇಲ್ಲಿ ಕೆಲಸ ಹುಡ್ಕೊಂಡು ಇಲ್ಲಿದ್ದೀರಿ ಅಂತಂದ ಮೇಲೆ ನೀವು ಇಲ್ಲಿಯವರಾಗಿ ಬದುಕಿ ಅಂತ ಹೇಳಿ ನಾವು ನಿರೀಕ್ಷೆ ಮಾಡ್ತೀವಿ ಅದನ್ನು ಕೂಡ ನಾರ್ತ್ ಇಂಡಿಯನ್ಸಿಂದಲೂ ಕೂಡ ಸೇಮ್ ಅದನ್ನೇ ನಾವು ನಿರೀಕ್ಷೆ ಮಾಡುವಂಥದ್ದು ಆ ಶೀಲಾದಿತ್ಯ ಬೋಸ ಸ್ಕ್ವಾಡ್ರನ್ ಲೀಡರ್ ಇದ್ದಾರಲ್ಲ ಅವ್ರ ಮೇಲೆ ಪೊಲೀಸ್ ಇಲಾಖೆನೇ ಕೇಸನ್ನ ದಾಖಲಿಸುವಂಥದ್ದು ಮಾತ್ರ ಅಲ್ಲ ಆತನನ್ನು ಕೋಲ್ಕತ್ತೆ ಹೋಗಿರ್ಬೋದು ಅರೆಸ್ಟ್ ಮಾಡಿ ತರಬೇಕು ಆತ ಕನ್ನಡಿಗರ ಕ್ಷಮೆ ಕೇಳಬೇಕು ಈ ರೀತಿ ನಾಟಕ ಮಾಡೋದಕ್ಕೆ ಇಲ್ಲಿ ಬರುವಂಥದ್ದಲ್ಲ ಹಾಗೆ ನಾನು ಏರ್ ಚೀಫ್ ಮಾರ್ಷಲ್ ಅವರನ್ನು ಕೂಡ ನಾನು ಅವ್ರಿಗೆ ಮನವಿಯನ್ನು ಮಾಡ್ಕೊಳ್ತೀನಿ ನಿಮ್ಮ ಇಲಾಖೆಯ ಒಬ್ಬ ಅಧಿಕಾರಿ ಒಬ್ಬ ಫೋರ್ಸ್ ಸೇರಿದಂಥ ಅಧಿಕಾರಿ ಈ ರೀತಿ ಸುಳ್ಳು ಹೇಳುವಂಥ ಕೆಲಸ ಮಾಡ್ತಾನೆ ಈ ರೀತಿ ನಿಮಗೆ ಒಂದು ಸತ್ಯಸಂಧತೆ ಇಲ್ಲದೆ ಇರುವಂಥ ಅಧಿಕಾರಿನ ಕೂಡಲೇ ನೀವು ಡಿಸ್ಮಿಸ್ ಮಾಡಬೇಕು ಇಂಥವ್ರಿಗೆ ಒಂದು ಆಬ್ಸುಲ್ಯೂಟ್ ಕಮಿಟ್ಮೆಂಟು ಪೇಟ್ರಿಯಾಟಿಸಮು ಒಬ್ಬ ಅಧಿಕಾರಿಗೆ ಇರಬೇಕಾಗುತ್ತೆ ಅಂಥವ್ರು ಮಾತ್ರ ಆರ್ಮಿಯಲ್ಲೋ ಏರ್ಫೋರ್ಸ್ನಲ್ಲೋ ನೇವಿನಲ್ಲಿ ಇರಬೇಕು ಇಂಥ ಸುಳ್ಳು ಹೇಳುವಂಥ ವ್ಯಕ್ತಿನ ದೇಶದೊಳಗಡೆ ಒಡಕನ ತರುವಂತಹ ಭಾಷೆ ಆಧಾರದ ಮೇಲೆ ತಾರತಮ್ಯ ಮಾಡ್ತಿದಾರೆ ಅಂತ ಸುಳ್ಳು ಹೇಳುವಂಥ ಅಧಿಕಾರಿನ ನೀವು ಇಟ್ಕೊಳ್ಬಾರ್ದು ಕೂಡಲೇ ಅದನ್ನು ಡಿಸ್ಮಿಸ್ ಮಾಡಬೇಕು ಅಂತ ಹೇಳಿ ನಾನು ಏರ್ ಚೀಫ್ ಮಾರ್ಷಲ್ ಅವರನ್ನು ಕೇಳ್ಕೊಳ್ತೀನಿ ಹಾಗೆ ನಮ್ಮೆಲ್ಲ ಆರ್ಮ್ಡ್ ಫೋರ್ಸಸ್ ಸುಪ್ರೀಂ ಕಮಾಂಡರು ರಾಷ್ಟ್ರಪತಿ ಆಗಿರ್ತಾರೆ ರಾಷ್ಟ್ರಪತಿಯವರೆಗೂ ಕೂಡ ಈ ರೀತಿ ಜ ಸ್ಥಳೀಯರ ಜೊತೆ ಜಗಳ ತೆಗೆಯುವಂಥದ್ದು ಫೇಸ್ಬುಕ್ಕು ವೀಡಿಯೋ ಮಾಡುವಂಥದ್ದು ಆತನಿಗೆ ಒಂದು ವೇಳೆ ದೌರ್ಜನ್ಯ ಆಗಿತ್ತು ಅಂದರೆ ನೇರವಾಗಿ ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ಬೋದಿತ್ತು ಇವತ್ತು ನಿಮಗೆ ಕಾರ್ನಲ್ಲಿ ಬಂಪರ್ ಟು ಬಂಪರು ನಿಮಗೆ ಇನ್ಶೂರೆನ್ಸ್ ಇರುತ್ತೆ ಸಣ್ಣ ಪುಟ್ಟ ಟಚ್ ಆಗುತ್ತೆ ಕಾರಿಗೆ ಟಚ್ ಆದರೆ ಏನು ಬೈಕ್ನವರಿಗೆ ಜೀವನ ಹೋಗುತ್ತೆ ಕಾರಿನವರಿಗೆ ಏನೂ ಆಗಿರೋಲ್ಲ ಇನ್ಸೂರೆನ್ಸ್ ಕ್ಲೈಮ್ ಮಾಡಿ ಯಾಕೆ ಇಳಿದ್ಬಿಟ್ಟು ಹೊಡಿತೀರಿ ನೀವು ಅದು ಬರೀ ಶೀಲಾದಿತ್ಯ ಬೋಸಿಗೆ ಸಂಬಂಧಪಟ್ಟಿದ್ದಲ್ಲ ಪ್ರತಿಯೊಬ್ಬರಿಗೂ ಕೂಡ ನಾನು ಇದೇ ಕಿವಿ ಮಾತನ್ನು ಹೇಳಿಕ್ಕೆ ಬಯಸ್ತೀನಿ ನಿಮ್ಮ ಕಾರಿಗೆ ಟಚ್ ಆಯಿತಾ ಬೈಕ್ನೊಂದೇ ಒಂದೇ ತಪ್ಪಿತ್ತಾ ಆಯಿತು ಅಚಾತುರ್ಯದಲ್ಲಿ ಆಗೋಗುತ್ತೆ ಬೈಕ್ನೊಂದೇನು ಬೇಕು ಅಂತ ಬಂದು ಹೊಡೆದಿರಲ್ಲ ಆದರೆ ನೀವು ನಿಮ್ಗೆ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳಿ ಸಣ್ಣ ಪುಟ್ಟದ ಆಯಿತು ಅದನ್ನು ಒಂದು ವಾಗ್ದಂಡನೆ ಮಾಡಬೇಕಾ ಮಾಡಿ ಪರವಾಗಿಲ್ಲ ಅಲ್ಲಿ ಹೋಗೋವಂಥದ್ದು ಇಳಿಯುವಂಥದ್ದು ಹೊಡೆಯುವಂಥದ್ದು ನಿಮ್ಮ ಕಾರ್ ಟಚ್ ಆದರೆ ಬೈಕ್ನ ಒಂದು ಪ್ರಾಣವೇ ಹೋಗಿರುತ್ತೆ ಅದನ್ನು ಯೋಚನೆ ಮಾಡಿ ನಿಮ್ಮ ಕಾರ್ನವ್ರಿಗೆ ಏನೂ ಆಗಿರೋಲ್ಲ ಇದು ಬಿಟ್ಟು ಇದಕ್ಕೆ ಬೇರೆ ಬೇರೆ ಚಿತ್ರಣನು ಕೊಡುವಂತಹ ಕನ್ನಡಿಗರ ಹಣೆ ಪಟ್ಟೆ ಕೊಡುವಂಥ ಕಟ್ಟುವಂತಹ ಪ್ರಯತ್ನವನ್ನು ನಾವು ಸಹಿಸಬಾರ್ದು ಬೆಂಗಳೂರು ಪೊಲೀಸ್ ಕಮಿಷನರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತೀನಿ ಡಿ ಜಿ ಅವ್ರಿಗೂ ಮನವಿ ಮಾಡ್ಕೊಳ್ತೀನಿ ಈ ಶೀಲಾದಿ ಶೀಲಾದಿತ್ಯ ಬೋಸು ಆತ ಎಲ್ಲೇ ಇರ್ಬೋದು ತಕ್ಷಣಕ್ಕೆ ಅರೆಸ್ಟ್ ಮಾಡಿ ನೀವು ತಗೊಂಬಂದು ಆತ ಕನ್ನಡಿಗರ ಕ್ಷಮೆ ಕೇಳೋ ರೀತಿಯಲ್ಲಿ ನೀವು ಮಾಡಬೇಕು ಇದೇ ನಾರ್ತ್ ಇಂಡಿಯನ್ಸು ಚೆನ್ನೈನಲ್ಲಿ ಯಾಕೆ ರೀ ಬಲ ಅದು ಕೇರಳಕ್ಕೆ ಯಾಕೆ ಹೋಗಲ್ಲ ಅಲ್ಲಿ ಕೆಲಸನೇ ಇಲ್ಲ ಇವತ್ತು ತಮಿಳ್ನಾಡಿನಲ್ಲೂ ಕೂಡ ಆ್ಯಪ್ರಲ್ ಇಂಡಸ್ಟ್ರಿ ಇರ್ಬೋದು ಅದೇ ರೀತಿ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಇರ್ಬೋದು ಅಥವಾ ಅಲ್ಲೂ ತಕ್ಕಮಟ್ಟಿಗೆ ತಕ್ಕಮಟ್ಟಿಗಿದೆ ಹಾಗೆ ಅಲ್ಲಿ ನಿಮಗೆ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ಗಳು ಭಾಳ ಚೆನ್ನಾಗಿದೆ ಕೊಯಮತ್ತೂರಿನಲ್ಲೆಲ್ಲ ನಿಮಗೆ ತುಂಬ ಚೆನ್ನಾಗಿದೆ ಅಲ್ಲೂ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ ಅಲ್ಲೂ ಬಿಸ್ನೆಸ್ ಮಾಡ್ತಿದ್ದಾರೆ ಯಾಕೆ ಈ ಥರ ನೀವು ಬಲ ಬಿಚ್ಚಲ್ಲ ಬರೀ ಬೆಂಗಳೂರಿನಲ್ಲಿ ಅದರಲ್ಲೂ ಕೂಡ ಇಂಗ್ಲೀಷ್ ಮೀಡಿಯಾದವರು ಡೆಲ್ಲಿ ಬೇಸ್ಡ್ಡು ಮುಂಬೈ ಬೇಸ್ಡ್ ಇಂಗ್ಲೀಷ್ ಮೀಡಿಯಾದವರು ಕೂಡಲೇ ಇದನ್ನು ಪಿಕ್ ಮಾಡಿಬಿಟ್ಟು ಅವ್ರ ಮೇಲೆ ದೌರ್ಜನ್ಯ ಆಗ್ತಿದೆ ದೌರ್ಜನ್ಯ ಆಗ್ತಿದೆ ಅಂತಲೇ ಹೇಳಿ ನೀವು ಯಾವಾಗಲೂ ಕೂಡ ಒಂಥರ ನಮ್ಮ ಕನ್ನಡಿಗರ ಮೇಲೆ ಗೂಬೆ ಕೂರಿಸುವಂಥ ಪ್ರಯತ್ನನ ನೀವು ಮಾಡ್ತೀರಿ ಫಸ್ಟ್ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಮೋರವರು ನಿಮ್ಮನ್ನು ಯಾರನ್ನು ಕೂಡ ನಾರ್ತ್ ಇಂಡಿಯನ್ಸ್ ಆಗಲಿ ತಮಿಳ್ರನ್ನಾಗಲಿ ತೆಲುಗು ಅವ್ರನ್ನಾಗಲಿ ಅಥವಾ ಮಲಯಾಳಿಗಳನ್ನಾಗಲಿ ನಮ್ಮ ಕರ್ನಾಟಕಕ್ಕೆ ಬನ್ನಿ ನೀವಿಲ್ಲದೆ ನಮಗೇನು ಗತಿ ಇಲ್ಲ ಅಂತ ಹೇಳಲಿಕ್ಕೆ ಬಂದಿಲ್ಲ ನೀವು ನಿಮ್ಮ ರಾಜ್ಯಗಳಲ್ಲಿ ಗತಿ ಗತಿಯಿಂದಲೇ ನಮ್ಮ ದೇಶ ನಮ್ಮ ರಾಜ್ಯಕ್ಕೆ ಬಂದಿರೋರು ನೀವು ನೀವು ಇಲ್ಲಿ ನೆಲೆ ಕಂಡ್ಕೊಳ್ಳೋಕೆ ನೀವು ಬಂದಿರೋರು ನಿಮ್ಮನ್ನೇನು ಕೈಕಾಲಿ ಹಿಡ್ಕೊಂಡು ನಾವು ಬಂದಿಲ್ಲ ನೀವು ನಮ್ಮ ಕರ್ನಾಟಕಕ್ಕೆ ಎಂಟ್ರಿ ಬೇಕು ಅಂತ ಇತ್ತ ಕೇರಳದವರು ಕೂಡ ಈ ಪಕ್ಕದಲ್ಲಿ ಬಂಡೀಪುರದಲ್ಲಿ ನಮ್ಮ ಅಭಯಾರಣ್ಯದಲ್ಲಿ ಅವರಿಗೆ ರಾತ್ರಿ ಏನು ನೈಟ್ ಓಡಾಡೋವಂಥದ್ದು ಪ್ರವೇಶ ನಿಷೇಧ ಇದಿಲ್ಲ ಅದನ್ನು ತೆಗೆದಾಕಿ ಅಂತ ಹೇಳ್ತಾರೆ ಯಾಕೆ ಹೇಳಿ ಗತಿ ಇಲ್ಲ ತಿನ್ನೋಕೆ ಗತಿ ಇಲ್ದಲೇ ಇಲ್ಲಿ ಕರ್ನಾಟಕ ಬರಬೇಕು ಅವರಿಗೆ ಅಬಾಧಿತ್ವ ಬರಬೇಕು ಬೇರೆ ರಾಜ್ಯಗಳವರು ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ಒಳ್ಳೆ ವ್ಯವಸ್ಥೆ ಇಲ್ದರಿಂದ ಒಳ್ಳೆ ಕಂಪ್ನಿಗಳಿಲ್ದೇ ಇರೋದ್ರಿಂದ ಒಳ್ಳೆ ಕಾಲೇಜಸ್ ಇಲ್ದಲೇ ಇದ್ದರೆ ನೀವು ಇಲ್ಲಿ ಗತಿಗೆಟ್ಟು ಬರ್ತಾಯಿದ್ದೀರಿ ನೀವು ನಮಗೆ ಪಾಠ ಹೇಳಕ್ಕೆ ಹೋಗ್ಬೇಡಿ ಕನ್ನಡಿಗರು ಸಾಫ್ಟಾಗಿರ್ತಾರೆ ಹೇಳಿದ ಕೂಡಲೇ ನೀವು ಏನು ಬೇಕಾದ್ರೂ ಮಾಡ್ಬೋದು ನಮ್ಮ ಮೇಲೆ ಸವಾರಿ ಮಾಡ್ಬೋದು ಹೇಳಿದರೆ ನಾವು ಇದಕ್ಕೆ ನಾವು ಬಗ್ಗಲ್ಲ ಇದಕ್ಕೆ ವಾಪಸ್ ಯಾವತ್ತು ಕನ್ನಡಿಗರು ತಿರುಗಿ ನಿಲ್ತಾರೆ ಆವತ್ತು ನಿಮಗೆ ಉಳಿಗಾಲ ಇರೋಲ್ಲ ಅನ್ನೋದು ನೈನ್ಟೀನ್ ನೈಂಟಿ ಒನ್ ನೈಂಟಿ ಟೂನಲ್ಲಿ ಕಾವೇರಿ ಗಲಾಟೆ ಆದಾಗ ತಮಿಳ್ನಾಡು ಅವರಿಗೆ ಅನುಭವಕ್ಕೆ ಬಂದಿತ್ತು ಅಂಥ ಒಂದು ಪರಿಸ್ಥಿತಿನ ಇನ್ನೊಂದು ಸರಿ ನೀವು ತಂದಿಟ್ಕೊಳಕ್ಕೆ ಹೋಗಬೇಡಿ ನೀವು ಎಲ್ಲ ಭಾಷಿಕರಿಗೂ ಹೇಳಲಿಕ್ಕೆ ಬಯಸ್ತೀನಿ ಕನ್ನಡಿಗರ ತಾಳ್ಮೆನೆ ನೀವು ಅತಿಯಾಗಿ ಟೆಸ್ಟ್ ಮಾಡಿದರೆ ಕಾವೇರಿ ಗಲಾಟೆ ಆದಾಗ ನೈಂಟಿ ಒನ್ ನೈಂಟಿ ಟೂನಲ್ಲಿ ಏನಾಗಿತ್ತು ಪರಿಸ್ಥಿತಿ ಅಂತ ನೀವು ನೋಡಿದ್ದೀರಿ ಕನ್ನಡಿಗರಿಗೆ ಅಂಥ ಶಕ್ತಿ ಇದೆ ಯಾರನ್ನು ಬೇಕಾದ್ರೂ ಬಡ್ದು ಓಡಿಸೋ ಶಕ್ತಿ ಇದೆ ಆದರೆ ನಿಮ್ಮಿಂದಾಗಿ ನಮ್ಮನೆ ಇಲ್ಲ ನಿಮ್ಮನೆ ಬೆಳಗ್ತಾ ಇರೋದು ನಮ್ಮ ಕರ್ನಾಟಕದಿಂದಾಗಿ ಅದನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಸ್ಥಳೀಯ ಭಾಷೆಗೆ ಗೌರವ ಕೊಟ್ಕೊಂಡು ಕಾನೂನಿಗೆ ಗೌರವವನ್ನು ಕೊಟ್ಕೊಂಡು ನೀವಿರಿ